ಉತ್ರಳ್ಳಿ ಮೇನ್ ರೋಡ್, ಗುಬ್ಬಳಾಲದಲ್ಲಿರುವ ಮೂರು ಬೆಡ್ ರೂಮಿನ ಬಾಡಿಗೆ ಮನೆ ಇದಾಗಿದೆ. ಫುಲ್ಲಿ ಇಂಟೀರಿಯರ್ ಮಾಡ್ಯುಲರ್ ಕಿಚನ್. ಆಚೆ ಸಪರೇಟ್ ಸಿಂಕ್ ಬೇರೆ ಇದೆ. ದೇವರ ಮನೆ ಇದೆ. Guest room. ಇದು ಪೂರ್ಣ ಇಂಟೀರಿಯರ್ ಮೂರು ಬೆಡ್ರೂಮಿನ ನಾರ್ತ್ ಫೇಸಿಂಗ್ ಮನೆಯಾಗಿದೆ. Master bedroom with attach bathroom. ಇನ್ನೊಂದು ರೂಮ್ ಅಥವಾ ಚಿಲ್ಡ್ರನ್ ರೂಮ್. ಕಾರ್ ಪಾರ್ಕಿಂಗ್ ಮತ್ತು lift ಇದೆ. ಇದರ ಮಂತ್ಲಿ ರೆಂಟ್, ಅಡ್ವಾನ್ಸ್ ಮತ್ತು ಇತರ ಮಾಹಿತಿಗಾಗಿ ನನ್ನನ್ನು ಸಂಪರ್ಕಿಸಿ. ಬಟ್ಟೆ ಒಣ ಹಾಕಲು ಯುಟಿಲಿಟಿ ಜಾಗ ಇದೆ. ಪ್ರೀತಿಯ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.